ನರಮೇಧದಿಂದ ಪ್ರಾಣ ಉಳಿಸ್ಕೊಂಡು ವಾಪಸ್ ಬಂದವರ ಒಂದಷ್ಟು ಪ್ರತಿಕ್ರಿಯೆಗಳ ಕಡೆ ಗಮನ ಕೊಡ್ತಿದೀವಿ. ಏಕಾಏಕಿ ಗುಂಡಿನ ಸದ್ದು ಕೇಳಿಸ್ತು, ಹಿಂದೆ ತಿರುಗಿ ನೋಡೋಷ್ಟ್ರಲ್ಲಿ ಅಪ್ಪನನ್ನ ಕೊಂದು ಹಾಕಿದ್ರು ಅಂತ ಹೇಳಿ Shivamogga ದಲ್ಲಿ ಮಂಜುನಾಥ್ ರಾವ್ ಅವರ ಮಗ ಮಾತನಾಡಿದ್ದಾರೆ. ಮಂಜುನಾಥ್ ಅವರ ಅಂತ್ಯಕ್ರಿಯೆಗೆ ಒಂದ್ ಕಡೆ ಸಿದ್ಧತೆಗಳು ನೆರವೇರಿಸ್ತಾ ಇದೆ. ಇನ್ಫ್ಯಾಕ್ಟ್ ಮಂಜುನಾಥ್ ರಾವ್ ಅವರ ಮಗ ಯುಸಿ ಪರೀಕ್ಷೆಯನ್ನ ಮುಗಿಸದ, ಹೀಗಾಗಿ ಆತನ ಜೊತೆಯಲ್ಲಿ ಒಂದು ಟ್ರಿಪ್ ಅಂತ ಹೇಳಿ ಮಂಜುನಾಥ್ ಅವರು ಮಗನನ್ನ ಹಾಗೆ ಪತ್ನಿಯನ್ನ ಕರೆದುಕೊಂಡು ಹೋಗಿದ್ರು. ವಾಪಸ್ ಬರೋ ಸಂದರ್ಭದಲ್ಲಿ ತಂದೆಯನ್ನ ಕಳ್ಕೊಂಡಿದ್ದಾರೆ ಮಂಜುನಾಥ್ ಅವರ ಪುತ್ರ. ಆದ ಘಟನೆಯನ್ನ ವಿವರಿಸಿದ್ದಾರೆ ಕೂಡ.
ಸೊ ಅವತ್ ನಾವು ಪೆಹಲ್ಗಾಮಿಗೆ ಹೋಗಿದ್ವಿ. ಅಲ್ಲಿ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಒಂದು ಸ್ಪಾಟ್ ಇದೆ, ಅಲ್ಲಿ ಹೋಗಿದ್ವಿ. ಅದ್ರ ಹೆಸರು ಇನ್ನೇನೋ ಇದೆ. ಸೊ ಎಲ್ಲ ಎಲ್ಲ ಚೆನ್ನಾಗಿತ್ತು, ಎಲ್ಲ ಹೋಗ್ತಿದ್ವಿ. ಏನೋ ಸಡನ್ ಫೈರ್ ವರ್ಕ್ಸ್ ಇಂದ ಒಂದ್ ಗೋಲಿ ಹೊಡೋ ಸೌಂಡ್ ಕೇಳಿಸ್ತು. ನಾವೇನ್ ಅನ್ಕೊಂಡ್ವಿ, ಫೈರ್ ವರ್ಕ್ಸ್ ಹಂಗೇನೋ ಅಂತ ಅನ್ಕೊಂಡ್ವಿ, ಫೈರ್ ವರ್ಕ್ಸ್ ಅಂತ ಅನ್ಕೊಂಡ್ವಿ. ನೋಡಿದ್ರೆ ಎಲ್ಲರೂ ಓಡಕ್ ಶುರು ಮಾಡಿದ್ರು ಒಂದೇ ಸತಿಗೆ. ಅವಾಗ ಗೊತ್ತಾಯ್ತು ನಮಗೆ ಶೂಟ್ ಔಟ್ ನಡೀತಿದೆ ಅಂತ ಹೇಳಿ. ಹಿಂದೆ ತಿರ್ಗಾ ನೋಡಿದ್ರೆ.
ಈಗಷ್ಟೇ ಅವರ ಮಗ ಮಾತನಾಡಿದ್ದನ್ನ ಗಮನಿಸಿದ್ರಿ, ಹಾಗೆ ಪತ್ನಿ ಪಲ್ಲವಿ ಕೂಡ ಮಾತನಾಡಿದ್ರು. ಪ್ರಹ್ಲಾದ್ ಜೋಶಿ ಅವರು ಭೇಟಿ ಕೊಟ್ಟ ಸಂದರ್ಭದಲ್ಲಿ ಪಲ್ಲವಿ ಅವರು ಮಾತನಾಡಿದ ಸಂದರ್ಭದ ದೃಶ್ಯ ಇದು. ಆದ ಘಟನೆಯನ್ನ ಕೇಂದ್ರ ಸಚಿವರ ಮುಂದೆ ಎಳೆ ಎಳೆಯಾಗಿ ವಿವರಿಸಿದ್ರು ಆಕೆ. ಅನಿರುದ್ಧ ಸರ್, ಇದು ಸುಲಭದ ಕೆಲಸ ಅಲ್ಲ. ಮನಸ್ಸಿನಲ್ಲಿ ಎಷ್ಟೇ ದುಃಖ, ಅಸಮಾಧಾನ, ಆಕ್ರೋಶ ಇದ್ರೂ ಕೂಡ ಮಾಧ್ಯಮದ ಮುಂದೆ ಮಾತನಾಡುವಾಗ ಬಹಳ ಸಂಯಮದಿಂದ ಮಾತನಾಡ್ತಿದ್ದಾರೆ. ಇವನ್ ಪಲ್ಲವಿ ಅವರು ಅಷ್ಟೇ, ಅವರ ಮಗ ಕೂಡ ಅಷ್ಟೇ. ಬಟ್ ಪ್ರಹ್ಲಾದ್ ಜೋಶಿ ಅವರು ಮಾತನಾಡೋ ಸಂದರ್ಭದಲ್ಲಿ ಅವರು ಹೇಳಿದ ಒಂದೇ ಮಾತು, ನಾವು ಭಾರತೀಯರು ಸರ್, ನಮ್ಗೆ ಯಾವ ಪಕ್ಷ, ಧರ್ಮ ಇದು ಯಾವ್ದು ಗೊತ್ತಿಲ್ಲ, ಭಾರತೀಯರು ಭಾರತದ ನೆಲದಲ್ಲೇ ನಾಯಿಗಳ ತರ ಯಾಕೆ ಸಾಯ್ಬೇಕು ಅಂತ ಹೇಳಿ. ಈ ಪ್ರಶ್ನೆಗೆ ಉತ್ತರಿಸ್ಲಿಕ್ಕೆ ಯಾರಾದ್ರೂ ಒಬ್ಬ ಜನಪ್ರತಿನಿಧಿಗೆ ನೈತಿಕತೆ ಅನ್ನೋದು ಉಳಿದಿದ್ಯಾ ಈಗ?
ಅವ್ರ ಬಗ್ಗೆ ಹೇಳೋದಕ್ಕಿಂತ ನನಗನ್ಸೋದು ಒಂದು.
See, recently we lost ನಮ್ಮ ಬೆಂಗಳೂರು ಹುಡುಗಾನೆ ಕ್ಯಾಪ್ಟನ್ ಪ್ರಾಂಜಲ್, MV Pranjal ರಾಜೌರಿನಲ್ಲಿ. ಆವಾಗನು ಏನಾಯಿತು, ಇದೇ ತರ ಟೆರರಿಸ್ಟ್ ಬಂದಿದ್ರು ಅಂಡ್ ಸ್ವಲ್ಪ ಲೋಕಲ್ಸ್ ವರ್ ಇನ್ ಟ್ರಬಲ್. ಅವ್ರು ಹೋಗಿರೋದು to safeguard the locals, ಪ್ರಾಣ ತ್ಯಾಗ ಮಾಡಿದ್ದಾರೆ. ಗ್ಯಾಲೆಂಟ್ ಸನ್. ಅವ್ರ ತಂದೆ ತಾಯಿನೂ ನಮಗೆ ಚೆನ್ನಾಗಿ ಗೊತ್ತಿದೆ. ಎಲ್ಲ ಸ್ಟೇಟ್ಸ್ ಆಫ್ the ಕಂಟ್ರಿಯಿಂದ ನಮ್ಮ ಸೈನಿಕರು ದೇಶಕ್ಕೋಸ್ಕರ ಕಾಶ್ಮೀರ್ ಇರ್ಬೋದು ಅಥವಾ ಎನಿ ಅದರ್ ಬಾರ್ಡರ್ ಏರಿಯಾ ಇರ್ಬೋದು, ಅಲ್ಲಿ ಹೋಗಿ ಡ್ಯೂಟಿ ಮಾಡ್ತಿದ್ದಾರೆ. ಯಾಕೆ? Because those people are ours ಅಂತ ಆ ಯೋಚನೆ ಇಟ್ಕೊಂಡು. My son did not die fighting for Karnataka. He gave his life fighting for India. So ಅಲ್ಲಿರೋರ್ ಜನ, they also have to start realising they have also in some ways majority, ನಾನು ಅಂತೀನಿ ಆಸ್ಪಿರೇಷನ್ಸ್ ಮೆಜಾರಿಟಿ ಫ್ಯಾಮಿಲೀಸ್ಗೆ ಒಂದೇ ಇರುತ್ತೆ: ರೋಟಿ, ಕಪಡ, ಮಕಾನ್, education for my children, leaders and teachers, because compulsory education ಇದ್ರೆ ಅದು ಬ್ರೈನ್ ವಾಷಿಂಗ್ ಬಿಕಮ್ಸ್ ಈಸಿ ಅಲ್ವಾ? And secondly, you have to make a choice at some time. You cannot keep on saying, "I am the victim, victim, victim" ಅಂತ ಆಗೋದಿಲ್ಲ. Choices have to be made, hard choices have to be made. ನಾನು ಅನ್ನೋದೇನಂದ್ರೆ, ಕರ್ನಾಟಕದಿಂದ ನಮ್ಮ ಎಲ್ಲಾ ಜಿಲ್ಲೆಯಿಂದ, Shivamogga, ದಾವಣಗೆರೆ, ಬಾಗಲಕೋಟೆ, ನಾನು
ನರಮೇಧದಿಂದ ಪ್ರಾಣ ಉಳಿಸ್ಕೊಂಡು ವಾಪಸ್ ಬಂದವರ ಒಂದಷ್ಟು ಪ್ರತಿಕ್ರಿಯೆಗಳ ಕಡೆ ಗಮನ ಕೊಡ್ತಿದೀವಿ. ಏಕಾಏಕಿ ಗುಂಡಿನ ಸದ್ದು ಕೇಳಿಸ್ತು, ಹಿಂದೆ ತಿರುಗಿ ನೋಡೋಷ್ಟ್ರಲ್ಲಿ ಅಪ್ಪನನ್ನ ಕೊಂದು ಹಾಕಿದ್ರು ಅಂತ ಹೇಳಿ Shivamogga ದಲ್ಲಿ ಮಂಜುನಾಥ್ ರಾವ್ ಅವರ ಮಗ ಮಾತನಾಡಿದ್ದಾರೆ. ಮಂಜುನಾಥ್ ಅವರ ಅಂತ್ಯಕ್ರಿಯೆಗೆ ಒಂದ್ ಕಡೆ ಸಿದ್ಧತೆಗಳು ನೆರವೇರ್ತಾ ಇದೆ. ಇನ್ಫ್ಯಾಕ್ಟ್ ಮಂಜುನಾಥ್ ರಾವ್ ಅವರ ಮಗ ಯುಸಿ ಪರೀಕ್ಷೆಯನ್ನ ಮುಗಿಸದ, ಹೀಗಾಗಿ ಆತನ ಜೊತೆಯಲ್ಲಿ ಒಂದು ಟ್ರಿಪ್ ಅಂತ ಹೇಳಿ ಮಂಜುನಾಥ್ ಅವರು ಮಗನನ್ನ ಹಾಗೆ ಪತ್ನಿಯನ್ನ ಕರೆದುಕೊಂಡು ಹೋಗಿದ್ರು. ವಾಪಸ್ ಬರೋ ಸಂದರ್ಭದಲ್ಲಿ ತಂದೆಯನ್ನ ಕಳ್ಕೊಂಡಿದ್ದಾರೆ ಮಂಜುನಾಥ್ ಅವರ ಪುತ್ರ. ಆದ ಘಟನೆಯನ್ನ ವಿವರಿಸಿದ್ದಾರೆ ಕೂಡ.
ಸೊ ಅವತ್ ನಾವು ಪೆಹಲ್ಗಾಮಿಗೆ ಹೋಗಿದ್ವಿ. ಅಲ್ಲಿ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಒಂದು ಸ್ಪಾಟ್ ಇದೆ, ಅಲ್ಲಿ ಹೋಗಿದ್ವಿ. ಅದ್ರ ಹೆಸರು ಇನ್ನೇನೋ ಇದೆ. ಸೊ ಎಲ್ಲ ಎಲ್ಲ ಚೆನ್ನಾಗಿತ್ತು, ಎಲ್ಲ ಹೋಗ್ತಿದ್ವಿ. ಏನೋ ಸಡನ್ ಫೈರ್ ವರ್ಕ್ಸ್ ಇಂದ ಒಂದ್ ಗೋಲಿ ಹೊಡೋ ಸೌಂಡ್ ಕೇಳಿಸ್ತು. ನಾವೇನ್ ಅನ್ಕೊಂಡ್ವಿ, ಫೈರ್ ವರ್ಕ್ಸ್ ಹಂಗೇನೋ ಅಂತ ಅನ್ಕೊಂಡ್ವಿ, ಫೈರ್ ವರ್ಕ್ಸ್ ಅಂತ ಅನ್ಕೊಂಡ್ವಿ. ನೋಡಿದ್ರೆ ಎಲ್ಲರೂ ಓಡಕ್ ಶುರು ಮಾಡಿದ್ರು ಒಂದೇ ಸತಿಗೆ. ಅವಾಗ ಗೊತ್ತಾಯ್ತು ನಮಗೆ ಶೂಟ್ ಔಟ್ ನಡೀತಿದೆ ಅಂತ ಹೇಳಿ. ಹಿಂದೆ ತಿರ್ಗಾ ನೋಡಿದ್ರೆ.
ಈಗಷ್ಟೇ ಅವರ ಮಗ ಮಾತನಾಡಿದ್ದನ್ನ ಗಮನಿಸಿದ್ರಿ, ಹಾಗೆ ಪತ್ನಿ ಪಲ್ಲವಿ ಕೂಡ ಮಾತನಾಡಿದ್ರು. ಪ್ರಹ್ಲಾದ್ ಜೋಶಿ ಅವರು ಭೇಟಿ ಕೊಟ್ಟ ಸಂದರ್ಭದಲ್ಲಿ ಪಲ್ಲವಿ ಅವರು ಮಾತನಾಡಿದ ಸಂದರ್ಭದ ದೃಶ್ಯ ಇದು. ಆದ ಘಟನೆಯನ್ನ ಕೇಂದ್ರ ಸಚಿವರ ಮುಂದೆ ಎಳೆ ಎಳೆಯಾಗಿ ವಿವರಿಸಿದ್ರು ಆಕೆ.
ಅನಿರುದ್ಧ ಸರ್, ಇದು ಸುಲಭದ ಕೆಲಸ ಅಲ್ಲ. ಮನಸ್ಸಿನಲ್ಲಿ ಎಷ್ಟೇ ದುಃಖ, ಅಸಮಾಧಾನ, ಆಕ್ರೋಶ ಇದ್ರೂ ಕೂಡ ಮಾಧ್ಯಮದ ಮುಂದೆ ಮಾತನಾಡುವಾಗ ಬಹಳ ಸಂಯಮದಿಂದ ಮಾತನಾಡ್ತಿದ್ದಾರೆ. ಇವನ್ Pallavi ಅವರು ಅಷ್ಟೇ, ಅವರ ಮಗ ಕೂಡ ಅಷ್ಟೇ. ಬಟ್ ಪ್ರಹ್ಲಾದ್ ಜೋಶಿ ಅವರು ಮಾತನಾಡೋ ಸಂದರ್ಭದಲ್ಲಿ ಅವರು ಹೇಳಿದ ಒಂದೇ ಮಾತು, ನಾವು ಭಾರತೀಯರು ಸರ್, ನಮ್ಗೆ ಯಾವ ಪಕ್ಷ, ಧರ್ಮ ಇದು ಯಾವ್ದು ಗೊತ್ತಿಲ್ಲ, ಭಾರತೀಯರು ಭಾರತದ ನೆಲದಲ್ಲೇ ನಾಯಿಗಳ ತರ ಯಾಕೆ ಸಾಯ್ಬೇಕು ಅಂತ ಹೇಳಿ. ಈ ಪ್ರಶ್ನೆಗೆ ಉತ್ತರಿಸ್ಲಿಕ್ಕೆ ಯಾರಾದ್ರೂ ಒಬ್ಬ ಜನಪ್ರತಿನಿಧಿಗೆ ನೈತಿಕತೆ ಅನ್ನೋದು ಉಳಿದಿದ್ಯಾ ಈಗ?
ಅವ್ರ ಬಗ್ಗೆ ಹೇಳೋದಕ್ಕಿಂತ ನನಗನ್ಸೋದು ಒಂದು,
See, recently we lost ನಮ್ಮ ಬೆಂಗಳೂರು ಹುಡುಗಾನೆ ಕ್ಯಾಪ್ಟನ್ ಪ್ರಾಂಜಲ್, MV Pranjal ರಾಜೌರಿನಲ್ಲಿ. ಆವಾಗನು ಏನಾಯ್ತು, ಇದೇ ತರ ಟೆರರಿಸ್ಟ್ ಬಂದಿದ್ರು ಅಂಡ್ ಸ್ವಲ್ಪ ಲೋಕಲ್ಸ್ ವರ್ ಇನ್ ಟ್ರಬಲ್. ಅವ್ರು ಹೋಗಿರೋದು to safeguard the locals, ಪ್ರಾಣ ತ್ಯಾಗ ಮಾಡಿದ್ದಾರೆ. ಗ್ಯಾಲೆಂಟ್ ಸನ್. ಅವ್ರ ತಂದೆ ತಾಯಿನೂ ನಮಗ್ ಚೆನ್ನಾಗಿ ಗೊತ್ತಿದೆ. ಎಲ್ಲ ಸ್ಟೇಟ್ಸ್ ಆಫ್ the ಕಂಟ್ರಿಯಿಂದ ನಮ್ಮ ಸೈನಿಕರು ದೇಶಕ್ಕೋಸ್ಕರ ಕಾಶ್ಮೀರ್ ಇರ್ಬೋದು ಅಥವಾ ಎನಿ ಅದರ್ ಬಾರ್ಡರ್ ಏರಿಯಾ ಇರ್ಬೋದು, ಅಲ್ಲಿ ಹೋಗಿ ಡ್ಯೂಟಿ ಮಾಡ್ತಿದ್ದಾರೆ. ಯಾಕೆ? Because those people are ours ಅಂತ ಆ ಯೋಚನೆ ಇಟ್ಕೊಂಡು. My son did not die fighting for Karnataka, he gave his life fighting for India. So ಅಲ್ಲಿರೋರ್ ಜನ, they also have to start realising they have also in some ways majority, ನಾನು ಅಂತೀನಿ ಆಸ್ಪಿರೇಷನ್ಸ್ ಮೆಜಾರಿಟಿ ಫ್ಯಾಮಿಲೀಸ್ಗೆ ಒಂದೇ ಇರುತ್ತೆ: ರೋಟಿ, ಕಪಡ, ಮಕಾನ್, education for my children, leaders and teachers, because compulsory education ಇದ್ರೆ ಅದು ಬ್ರೈನ್ ವಾಷಿಂಗ್ ಬಿಕಮ್ಸ್ ಈಸಿ ಅಲ್ವಾ? And secondly, you have to make a choice at some time. You cannot keep on saying I am the victim, victim, victim ಅಂತ ಆಗೋದಿಲ್ಲ. Choices have to be made, hard choices have to be made. ನಾನು ಅನ್ನೋದೇನಂದ್ರೆ, ಕರ್ನಾಟಕದಿಂದ ನಮ್ಮ ಎಲ್ಲಾ ಜಿಲ್ಲೆಯಿಂದ, Shivamogga, ದಾವಣಗೆರೆ, ಬಾಗಲಕೋಟೆ, ನಾನು
ನರಮೇಧದಿಂದ ಪ್ರಾಣ ಉಳಿಸ್ಕೊಂಡು ವಾಪಸ್ ಬಂದವರ ಒಂದಷ್ಟು ಪ್ರತಿಕ್ರಿಯೆಗಳ ಕಡೆ ಗಮನ ಕೊಡ್ತಿದೀವಿ. ಏಕಾಏಕಿ ಗುಂಡಿನ ಸದ್ದು ಕೇಳಿಸ್ತು, ಹಿಂದೆ ತಿರುಗಿ ನೋಡೋಷ್ಟ್ರಲ್ಲಿ ಅಪ್ಪನನ್ನ ಕೊಂದು ಹಾಕಿದ್ರು ಅಂತ ಹೇಳಿ Shivamogga ದಲ್ಲಿ ಮಂಜುನಾಥ್ ರಾವ್ ಅವರ ಮಗ ಮಾತನಾಡಿದ್ದಾರೆ. ಮಂಜುನಾಥ್ ಅವರ ಅಂತ್ಯಕ್ರಿಯೆಗೆ ಒಂದ್ ಕಡೆ ಸಿದ್ಧತೆಗಳು ನೆರವೇರ್ತಾ ಇದೆ. ಇನ್ಫ್ಯಾಕ್ಟ್ ಮಂಜುನಾಥ್ ರಾವ್ ಅವರ ಮಗ ಯುಸಿ ಪರೀಕ್ಷೆಯನ್ನ ಮುಗಿಸದ, ಹೀಗಾಗಿ ಆತನ ಜೊತೆಯಲ್ಲಿ ಒಂದು ಟ್ರಿಪ್ ಅಂತ ಹೇಳಿ ಮಂಜುನಾಥ್ ಅವರು ಮಗನನ್ನ ಹಾಗೆ ಪತ್ನಿಯನ್ನ ಕರ್ಕೊಂಡು ಹೋಗಿದ್ರು. ವಾಪಸ್ ಬರೋ ಸಂದರ್ಭದಲ್ಲಿ ತಂದೆಯನ್ನ ಕಳ್ಕೊಂಡಿದ್ದಾರೆ ಮಂಜುನಾಥ್ ಅವರ ಪುತ್ರ. ಆದ ಘಟನೆಯನ್ನ ವಿವರಿಸಿದ್ದಾರೆ ಕೂಡ.
ಸೊ ಅವತ್ ನಾವು ಪೆಹಲ್ಗಾಮಿಗೆ ಹೋಗಿದ್ವಿ. ಅಲ್ಲಿ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಒಂದು ಸ್ಪಾಟ್ ಇದೆ, ಅಲ್ಲಿ ಹೋಗಿದ್ವಿ. ಅದ್ರ ಹೆಸರು ಇನ್ನೇನೋ ಇದೆ. ಸೊ ಎಲ್ಲ ಎಲ್ಲ ಚೆನ್ನಾಗಿತ್ತು, ಎಲ್ಲ ಹೋಗ್ತಿದ್ವಿ. ಏನೋ ಸಡನ್ ಫೈರ್ ವರ್ಕ್ಸ್ ಇಂದ ಒಂದು ಗೋಲಿ ಓಡೋ ಸೌಂಡ್ ಕೇಳಿಸ್ತು. ನಾವೇನ್ ಅನ್ಕೊಂಡ್ವಿ, ಫೈರ್ ವರ್ಕ್ಸ್ ಹಂಗೇನೋ ಅಂತ ಅನ್ಕೊಂಡ್ವಿ, ಫೈರ್ ವರ್ಕ್ಸ್ ಅಂತ ಅನ್ಕೊಂಡ್ವಿ. ನೋಡಿದ್ರೆ ಎಲ್ಲರೂ ಓಡಕ್ ಶುರು ಮಾಡಿದ್ರು ಒಂದೇ ಸತಿಗೆ. ಅವಾಗ ಗೊತ್ತಾಯ್ತು ನಮಗೆ ಶೂಟ್ ಔಟ್ ನಡೀತಿದೆ ಅಂತ ಹೇಳಿ. ಹಿಂದೆ ತಿರ್ಗಾ ನೋಡಿದ್ರೆ.
ಈಗಷ್ಟೇ ಅವರ ಮಗ ಮಾತನಾಡಿದ್ದನ್ನ ಗಮನಿಸಿದ್ರಿ, ಹಾಗೆ ಪತ್ನಿ ಪಲ್ಲವಿ ಕೂಡ ಮಾತನಾಡಿದ್ರು. ಪ್ರಹ್ಲಾದ್ ಜೋಶಿ ಅವರು ಭೇಟಿ ಕೊಟ್ಟ ಸಂದರ್ಭದಲ್ಲಿ ಪಲ್ಲವಿ ಅವರು ಮಾತನಾಡಿದ ಸಂದರ್ಭದ ದೃಶ್ಯ ಇದು. ಆದ ಘಟನೆಯನ್ನ ಕೇಂದ್ರ ಸಚಿವರ ಮುಂದೆ ಎಳೆ ಎಳೆಯಾಗಿ ವಿವರಿಸಿದ್ರು ಆಕೆ. ಅನಿರುದ್ಧ ಸರ್, ಇದು ಸುಲಭದ ಕೆಲಸ ಅಲ್ಲ. ಮನಸ್ಸಿನಲ್ಲಿ ಎಷ್ಟೇ ದುಃಖ, ಅಸಮಾಧಾನ, ಆಕ್ರೋಶ ಇದ್ರೂ ಕೂಡ ಮಾಧ್ಯಮದ ಮುಂದೆ ಮಾತನಾಡುವಾಗ ಬಹಳ ಸಂಯಮದಿಂದ ಮಾತನಾಡ್ತಿದ್ದಾರೆ. ಇವನ್ ಪಲ್ಲವಿ ಅವರು ಅಷ್ಟೇ, ಅವರ ಮಗ ಕೂಡ ಅಷ್ಟೇ. ಬಟ್ ಪ್ರಹ್ಲಾದ್ ಜೋಶಿ ಅವರು ಮಾತನಾಡೋ ಸಂದರ್ಭದಲ್ಲಿ ಅವರು ಹೇಳಿದ ಒಂದೇ ಮಾತು, ನಾವು ಭಾರತೀಯರು ಸರ್, ನಮ್ಗೆ ಯಾವ ಪಕ್ಷ, ಧರ್ಮ ಇದು ಯಾವ್ದು ಗೊತ್ತಿಲ್ಲ, ಭಾರತೀಯರು ಭಾರತದ ನೆಲದಲ್ಲೇ ನಾಯಿಗಳ ತರ ಯಾಕೆ ಸಾಯ್ಬೇಕು ಅಂತ ಹೇಳಿ. ಈ ಪ್ರಶ್ನೆಗೆ ಉತ್ತರಿಸ್ಲಿಕ್ಕೆ ಯಾರಾದ್ರೂ ಒಬ್ಬ ಜನಪ್ರತಿನಿಧಿಗೆ ನೈತಿಕತೆ ಅನ್ನೋದು ಉಳಿದಿದ್ಯಾ ಈಗ?
ಅವ್ರ ಬಗ್ಗೆ ಹೇಳೋದಕ್ಕಿಂತ ನನಗನ್ಸೋದು ಒಂದು.
See, recently we lost ನಮ್ಮ ಬೆಂಗಳೂರು ಹುಡುಗಾನೆ ಕ್ಯಾಪ್ಟನ್ ಪ್ರಾಂಜಲ್, MV Pranjal ರಾಜೌರಿನಲ್ಲಿ. ಆವಾಗನು ಏನಾಯ್ತು, ಇದೇ ತರ ಟೆರರಿಸ್ಟ್ ಬಂದಿದ್ರು ಅಂಡ್ ಸ್ವಲ್ಪ ಲೋಕಲ್ಸ್ ವರ್ ಇನ್ ಟ್ರಬಲ್. ಅವ್ರು ಹೋಗಿರೋದು to safeguard the locals, ಪ್ರಾಣ ತ್ಯಾಗ ಮಾಡಿದ್ದಾರೆ. ಗ್ಯಾಲೆಂಟ್ ಸನ್. ಅವ್ರ ತಂದೆ ತಾಯಿನೂ ನಮಗೆ ಚೆನ್ನಾಗಿ ಗೊತ್ತಿದೆ. ಎಲ್ಲ ಸ್ಟೇಟ್ಸ್ ಆಫ್ the ಕಂಟ್ರಿಯಿಂದ ನಮ್ಮ ಸೈನಿಕರು ದೇಶಕ್ಕೋಸ್ಕರ ಕಾಶ್ಮೀರ್ ಇರ್ಬೋದು ಅಥವಾ ಎನಿ ಅದರ್ ಬಾರ್ಡರ್ ಏರಿಯಾ ಇರ್ಬೋದು, ಅಲ್ಲಿ ಹೋಗಿ ಡ್ಯೂಟಿ ಮಾಡ್ತಿದ್ದಾರೆ. ಯಾಕೆ? Because those people are ours.